ಡಿಎಂಕೆ ಸಂಸದರ ನೇತೃತ್ವದಲ್ಲಿ I N D I A ಮೈತ್ರಿಕೂಟದ ನೂರ ಏಳು ಜನ ಸಂಸದರು ಸೇರ್ಕೊಂಡು ಸಹಿ ಹಾಕಿ ಒಬ್ಬ ಹೈಕೋರ್ಟ್ ನ್ಯಾಯಮೂರ್ತಿಯ ವಿರುದ್ಧ ಮಹಾಭಿಯೋಗ, ಇಂಪೀಚ್ಮೆಂಟ್. ಉಗಿದ ಆಚೆ ಹಾಕಿ ಅಂತ ನಾವೇನು ಆಡುಭಾಷೆಯಲ್ಲಿ ಹೇಳ್ತೀವಲ್ಲ, ಅದನ್ನು ನ್ಯಾಯಾಧೀಶರ ವಿರುದ್ಧದ ಕ್ರಮಕ್ಕೆ ಇಂಪೀಚ್ಮೆಂಟ್ ಅಂತಾರೆ. ತರಬೇಕು ಅಂತ ಹೊರಟಿದ್ದಾರೆ. ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠದಲ್ಲಿ ಕೂತ್ಕೊಂಡು ಇವರೊಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಆ judgment I N D I A ಮೈತ್ರಿಕೂಟದ ಸಂಸದರುಗಳಿಗೆ ಸಿಟ್ಟು ತರಿಸಿದೆ. ಕಾರಣ ಏನು? ಕೇಸ್ ಹೇಳ್ಬಿಡ್ತೀನಿ ನಿಮಗೆ. ಮಧುರೈನಲ್ಲಿ ತಿರುಪರನ್ ಕುಂದ್ರಂ ಅಂತ ಒಂದು ಜಾಗ ಇದೆ, ಅಲ್ಲೊಂದು ಬೆಟ್ಟ. ಆ ಬೆಟ್ಟದಲ್ಲಿ ಬೆಟ್ಟದ ತಪ್ಪಲಿನಲ್ಲೊಂದು ದೇವಸ್ಥಾನ ಇದೆ, ಬೆಟ್ಟದ ಮೇಲ್ಗಡೆ ಒಂದು ದರ್ಗಾ ಇದೆ. ಬೆಟ್ಟದ ತಪ್ಪಲಿನಲ್ಲಿ ಮುರುಗನ್ ದೇವಸ್ಥಾನ, ಬೆಟ್ಟದ ಮೇಲೆ ಸಿಕಂದರ್ ಶಾ ದರ್ಗಾ. ಸಿಕಂದರ್ ಶಾ ದರ್ಗಾ ಅಂದ್ರೆ ಏನು? ಮಧುರೈ ಒಂದು ಕಾಲದಲ್ಲಿ ಸುಲ್ತಾನರು ಆಳ್ತಾ ಇದ್ರು. ಆ ಸುಲ್ತಾನನ ಹೆಸರು ಸಿಕಂದರ್ ಶಾ. ಆತನ ವಿರುದ್ಧ ಹಿಂದೂ ರಾಜರು ಸಾಮಂತರುಗಳೆಲ್ಲ ಒಗ್ಗಟ್ಟಾಗಿ ಆತನ ಹತ್ಯೆ ಮಾಡಿದರು, ವಧೆ ಮಾಡಿದರು. ಆತನ ಹೆಸರಿನಲ್ಲಿ ಈ ಬೆಟ್ಟದ ಮೇಲೆ, ತಿರುಪುರನ್ ಕುಂದ್ರಂ ಬೆಟ್ಟದ ಮೇಲೆ ಒಂದು ದರ್ಗಾ ಕಟ್ಟಲಾಯಿತು. ಆ ದರ್ಗಾನ ಹಿಂದೂ ದೇವಸ್ಥಾನ ಧ್ವಂಸ ಮಾಡಿ ಕಟ್ಟಿದ್ದಾರೆ. ಹಿಂದೂ ದೇವಸ್ಥಾನದ ಕಂಬಗಳ ಮೇಲೆಯೇ ದರ್ಗಾ ನಿರ್ಮಾಣಗೊಂಡಿದೆ ಅನ್ನುವ ಹೋರಾಟ, ಅದು ವಾಪಸ್ ದೇವಸ್ಥಾನ ಆಗಬೇಕು ಅನ್ನುವ ಹೋರಾಟ ನಡೀತಾ ಇತ್ತು. ಆ ದರ್ಗಾದ ಹೊರಗಡೆ ಒಂದು ದೀಪಸ್ತಂಭ ಇದೆ. ಕಾರ್ತಿಕ ದೀಪೋತ್ಸವದ ದಿನ ದರ್ಗಾದ ಎದುರಿಗಿನ ದೀಪಸ್ತಂಭದಲ್ಲಿ ಮತ್ತು ದರ್ಗಾ ಏನು ಬೆಟ್ಟದ ತಪ್ಪಲಿನಲ್ಲಿರುವ ಮುರುಗನ್ ಸ್ವಾಮಿ ದೇವಸ್ಥಾನದ ಎದುರಿಗಿರುವ ದೀಪಸ್ತಂಭದಲ್ಲಿ ಏಕಕಾಲದಲ್ಲಿ ದೀಪೋತ್ಸವ ನಡೀತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳಲಾಯಿತು. ಅನೇಕ ಅರ್ಜಿಗಳು ಹೋದವು ಕೋರ್ಟಿಗೆ. ಆ ಅರ್ಜಿಗಳೆಲ್ಲ ತಿರಸ್ಕೃತಗೊಂಡು ವಿನಾಕಾರಣ ಕೋಮು ಭಾವನೆ ಕೆರಳುತ್ತೆ, ಬೇಡ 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 ಅಂತ. ಆ ಅಂಥದ್ದೇ ಅರ್ಜಿ ಈ ಸಲವೂ ಬಂದಿತ್ತು. ಈ ಸಲ ಸ್ವಾಮಿನಾಥನ್ ಅನ್ನುವ ಈ ಜಡ್ಜು ಆಗ್ಲಿ ಅಲ್ಲಿ ದೀಪೋತ್ಸವ ಆಗ್ಲಿ ಅಂದ್ಬಿಟ್ರು. ದರ್ಗಾದ ಎದುರಿಗಿನ ದೀಪಸ್ತಂಭದಲ್ಲೂ ಆಗ್ಲಿ, ಮುರುಗನ್ ದೇವಸ್ಥಾನದ ಎದುರಿಗಿನ ದೀಪಸ್ತಂಭದಲ್ಲೂ ಏಕಕಾಲದಲ್ಲಿ ಆಗ್ಲಿ ಅಂತ. ರಾಜ್ಯ ಸರ್ಕಾರಕ್ಕೆ ಸಿಟ್ಟು ಬಂತು, ಡಿಎಂಕೆ ಸರ್ಕಾರಕ್ಕೆ ಸಿಟ್ಟು ಬಂತು. ಏಕಸದಸ್ಯ ಪೀಠ ಕೊಟ್ಟಂತಹ ಆದೇಶದ ವಿರುದ್ಧ ದ್ವಿಸದಸ್ಯ ಪೀಠಕ್ಕೆ ರಾಜ್ಯ ಸರ್ಕಾರ ಹೋಯಿತು. ದ್ವಿಸದಸ್ಯ ಪೀಠ ಕೂಡ ಏಕಸದಸ್ಯ ಪೀಠದ ಆದೇಶವನ್ನು ಎತ್ತಿ ಹಿಡಿದು ಬಿಡ್ತು, ಕರೆಕ್ಟ್ ಇದೆ ಅಂತ ಹೇಳ್ತು. ಅದನ್ನ ಪ್ರಶ್ನೆ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ ಹೋಯ್ತು. ಸುಪ್ರೀಂ ಕೋರ್ಟ್ ಇದರಲ್ಲಿ ಅರ್ಜೆಂಟ್ ಆಗಿ ಹಿಯರ್ ಮಾಡುವಂತದ್ದು ಏನೂ ಇಲ್ಲ, ಪಾಳೆ ಪ್ರಕಾರ ಬನ್ನಿ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಐದನೇ ತಾರೀಕು ದೀಪೋತ್ಸವಕ್ಕೆ ಅರೇಂಜ್ಮೆಂಟ್ ಮಾಡಿಕೊಡಿ ಅಂತ ರಾಜ್ಯ ಸರ್ಕಾರಕ್ಕೆ ದ್ವಿಸದಸ್ಯ ಪೀಠ ಆರ್ಡರ್ ಕೊಡ್ತು. ಮಾಡ್ಲಿಲ್ಲ ಅಲ್ಲಿ ದೀಪೋತ್ಸವ ಮಾಡುವುದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಕೊಡ್ಲಿಲ್ಲ. ಹೈಕೋರ್ಟ್ ಹೇಳ್ತು, ಅವಕಾಶ ಕೊಡದ ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಿಸ್ತೀವಿ ನಾವು ಅಂತ. ಈಗ ನೋಡಿದ್ರೆ ಆ ಜಡ್ಜ್ಮೆಂಟ್ ಕೊಟ್ಟ ಜಡ್ಜ್ನ ವಿರುದ್ಧವೇ ಮಹಾಭಿಯೋಗದ ನಿರ್ಣಯವನ್ನು ಮಂಡಿಸಲಾಗಿದೆ.